ಲವನು ಹವಕನವಾಗಿರೆ,
ಬನ್ನಿ ಬನ್ನಿ,
ಲವನು ಹವಕನವಾಗಿರೆ, ಕಾಪಿಗರೈತಂದು ನುಡಿಸಿದ ಲಘು ನುಡಿಗಳಿಂದ.
ರಾಮಂ ಲೋಕಾಭಿರಾಮಂ ರವಿಶಶಿನೇನಂ ಕೋಟಿ ಸೂರ್ಯ ಪ್ರಕಾಶಂ ದಿವ್ಯಂ ದಿವ್ಯಸ್ತ್ರಪಾಣಿಂ ಶರಮುಖ ಶರದಿಂ ಚಾರು ಕೋದಂಡಾಸ್ತಂ ಕಾಲಂ ಕಾಲಾಗ್ನಿರುದ್ರಂ ರಿಪುಕುಲ ದಹನಂ ಭೀಮಂ ಭೀಮಟ್ಟಾಸಂ ಸಕಲ ಭಯಹರಂ ರಾಮಚಂದ್ರಂ ಭಜೇಹಂ ರಾಮಚಂದ್ರಂ ಭಜೇಹಂ. ಮಾಧವನೇ ಮಾನವನಾಗಿ ಅಯೋಧ್ಯೆಯಲ್ಲಿ ಹುಟ್ಟಿದ್ದಾನೆಂತೇಳಿ ಋಷಿಮುನಿಗಳು ಹೇಳಿದ್ದನ್ನೆಲ್ಲ ನಾವು ಕೇಳಿದ್ದೇವೆ. ಅಂತ ಪರಮ ಪವಿತ್ರವಾದಂಥ ಅಯೋಧ್ಯೆಯಲ್ಲಿ ಜನ್ಮ ತಾಳಬೇಕಾದ್ರೆ ಪೂರ್ವಜನ್ಮದ ಪುಣ್ಯದ ಫಲ ಬೇಕು ಅಂತೇಳಿ ಹಿರಿಯರು ಹೇಳಿದ ಮಾತು ನಮಗೆ ಈಗಲೂ ನೆನಪಾಗುತ್ತಾ ಇದೆ. ಶತ್ರುಘ್ನ ದೇವರ ಜೊತೆಯಲ್ಲಿ ಕುದುರೆಯ ಬೆಂಗಾವಲಿಗಾಗಿ ನಾವು ಬಂದವರು. ಕುದುರೆ ಮೇಯ್ತಾ ಮೇಯ್ತಾ ಮುಂದೆ ಹೋಗುತ್ತಾ ಉಂಟು. ರಾಮನಾಮ ಸ್ಮರಣೆಯಿಂದ ದೇಹದಲ್ಲಿ ಯಾವುದೇ ಆಯಾಸಗಳಿಲ್ಲ, ಯಾವುದೇ ಜಂಜಡಗಳಿಗೆ ಈ ಶರೀರ ಒಳಗಾಗುವುದಿಲ್ಲ. ಆದರೂ ನಡೆದು ನಡೆದು ಬಹಳಷ್ಟು ದಣಿದರಿಂದ ಕಣ್ಣುಗಳು ಯಾಕೋ ಮುಚ್ಚಿ ಹೋದವು. ಇದ್ದಕ್ಕಿದ್ದಾಗೆ ಕುದುರೆ ಕಾಣದಾಯಿತು. ಅರಸುತ್ತಾ ಅರಸುತ್ತಾ ಇಲ್ಲಿಯವರೆಗೆ ಬಂದೆ. ಎಲ್ಲಿ ಅಂದ್ರೆ ಬೇರೆ ಬೇರೆ ಭಾಷೆಯನ್ನು ಒಂದು ಕಾಗದದಲ್ಲಿ ಬರೆದು ಅದನ್ನು ಸುಟ್ಟು ಬೂದಿ ಮಾಡಿ ಅರ್ಧ ಕುದುರೆಗೆ ಗುಡಿಸಿದ್ದೇನೆ, ಅರ್ಧ ನಾನು ಕುಡಿದಿದ್ದೇನೆ. ಕುದುರೆ ಎಲ್ಲಾದರೂ ಆಪತ್ಕಾಲದಲ್ಲಿ ಸಿಕ್ಕಾಕಿಕೊಂಡಾಗ ಇಂಥ ಗೌಪ್ಯವಾದಂಥ ಭಾಷೆ ಕುದುರೆಗೆ ಮಾತ್ರ ಅರ್ಥ ಆಗುದು. ಉಕ್ಕರದಾಸನ ಕಟ್ಟೆ ಬರ್ಕಸನೆ ಬರ್ಕಸನೆ ಕಲ್ಲುಗುಂಡಿ ಉಕ್ಕಡನಮ್ಮ ತಸಿಲಾಗನ ಶಿವಾನಂದ ಮಾನಿ ಯಲಗೊಪ್ಪ ಮಾನಿ ಒಡೆ ಬಗ್ಗೆ ತಪರಸನವ
ನಾವಲ್ಲ, ನಾವಲ್ಲ, ನಿಮ್ಮನ್ನು ನಾವಲ್ಲ.
ನಿಮ್ಮ ಕರಿತಾರೆ ಮಾರ್ರೆ, ಹೋಗಿ.
ನೀನ್ ನೀನ್ ನೀನು ಬಾ ಬಾ.
ಮತ್ತೆ ಹೀಗೆ ಮಾಡಬೇಡ, ಹೀಗೆ ಮಾಡು.
ಹಾ, ನೀನೇನು ಹೀಗೆ ಮಾಡ್ಲಿಕ್ಕೆ ನಕ್ಕುಳವ ಎರೆಹುಳವ?
ಮತ್ತೆ ಹೀಗೆ ಮತ್ತೆ ನೀನು.
ನಿನ್ನನ್ನು ಸೂಚನೆಯಿಂದ ಕರೆದದ್ದು ಇಲ್ವಾ? ಹಾ ಬಾ.
ಹೋಗುತ್ತೆ, ನಾವು ಕರೀತಿದ್ದೆ ಮಾರ್ರೆ. ಹೌದು, ಅದೇ ನೋಡುವ, ಯಾರ ಕರೆಯೋರೇ ಇಲ್ಲ.
ಕರ್ದವನ
ಆ ಮಟ್ಟಿಗೆ ಒಂದು ಕರ್ದ ಪುಣ್ಯಾತ್ಮ ಇವ.
ಮುಂದೆ ಬಾ ಅಂತ ಕರೆದವನು ನಿನ್ನ ಜೀವನದಲ್ಲಿ ನಾನೇ ಪ್ರಥಮ ಬಿಟ್ಟರೆ ಬೇರೆ ಯಾರಿಲ್ಲ.
ಅದೇ ಹೌದೌದು, ಆ ಮಟ್ಟಿಗೆ ಅಡ್ಡಿಲ್ಲ.
ಹಾ, ಪುಟ್ಟ ಗುಂಡಪ್ಪ,
ಗುಂಡಪ್ಪನ ಅದಪ್ಪ.
ನೀನು ಒಳ್ಳೆ ಗುಂಡು ಗುಂಡ ಇಲ್ಲಿ ಗುಂಡುವಾಣಿ ಗುಂಡುವಾಣಿ.
ಹಾ, ಹಾಗೆ ಹಾಗೆ. ಹಾ ಹಾ,
ಇಲ್ಲಿ ಯಾವುದಾದ್ರೂ ಒಂದು ಕುದುರೆಯನ್ನು ನೋಡಿದ್ದೀರಾ?
ಎಂತಕ್ಕೆ ಎಂತಕ್ಕೆ ನೋಡಿದ್ರೆ
ಹಾ, ಕುದುರೆಯನ್ನು ನೋಡಿದ್ಯಾ? ಅದು ಎಲ್ಲುಂಟು?
ಅಲ್ಲುಂಟು.
ನಮ್ಮ ಕುದುರೆ ಅದು.
ನಿಮ್ ಕುದುರೆಯ?
ಹೌದು.
ನೀವ್ಯಾರ?
ಓ, ನಾನು ಕುದುರೆಯ ಬೆಂಗಾವಲಿಗಾಗಿ ಬಂದವ.
ನೀವ್ಯಾರ? ಇಷ್ಟೊತ್ತು ಎಲ್ಲಿ ಹೋಗಿದ್ದೆ?
ಒಂಚೂರು ಕಣ್ಣ ಆಯಾಸ ಆಯಿತು, ಹಾಗೆ ಮರದ ಬುಡದಲ್ಲಿ ಶರೀರವನ್ನು ಒರಗಿಸಿ ನಾನು ಸ್ವಲ್ಪ ಕೂತಿದ್ದೆ.
ಹಾ, ಅಂದ್ರೆ ಕುದುರೆ ಕಾಯ್ತಿದ್ದವ್ ನೀನು.
ಹೌದು.
ಕುದುರೆ ಈ ಕಡೆ ಬಂತು, ನಿಂಗೆ ಗೊತ್ತಾಗ್ಲಿಲ್ಲ.
ಹಾ, ಇಲ್ಲ.
ನೀ ಕಾಯುವುದೇ ನಿದ್ದೆ ಮಾಡ್ಲಿಕ್ಕೆ ಬಂದದ್ದು ನೀನ?
ಅಲ್ಲ ಅಲ್ಲ ಅಲ್ಲ, ಕಾಯ್ತಾ ಕಾಯ್ತಾ ನಿದ್ದೆ ಬಂದದ್ದು.
ಹಾ, ಹೌದಾ?
ಹಾ, ನಿದ್ದೆ ಮಾಡ್ಲಿಕ್ಕಾಗಿಯೇ ಬಂದವನಲ್ಲ.
ಓಹೋ, ಅಲ್ಲಲ್ಲ, ಆದ್ರೆ ನಿದ್ದೆ ಬಂತು.
ಅಲ್ಲ. ಹಾ, ಹೌದು.
ಆ ಕುದುರೆ ಎಲ್ಲಿ ಉಂಟು ಅಂತಲ?
ಆ ಕುದುರೆ ನೋಡಿದ್ದೀರಾ? ಅದು ಎಲ್ಲಿ ಉಂಟು, ಹಾ, ಹೇಗುಂಟು ಅಂತ ನೋಡಿದ್ದೀರಾ?
ಹೌದು. ಹಾ, ಆ ಕುದುರೆ ಹೋದ
ಹಾ, ಹೌದು. ಅದನ್ನೆಲ್ಲಿ ಯಾರು ಕಟ್ಟಿದ್ಯಾರು?
ಕಟ್ಟದ್ದೋ ಯಾರ ಗೊತ್ತಿಲ್ಲ, ಯಾರ ಗೊತ್ತಿಲ್ಲ.
ಹಾ, ಹಾಗಾದ್ರೆ ಹೇಗೆ ಅದು ಬಂಧಿಸಲ್ಪಟ್ಟಿದೆ?
ಕಟ್ಟಿದ್ದೇವೆ, ಹಾಗಾಗಿ ಬಂಧಿಸಲ್ಪಟ್ಟಿದೆ, ಗೊತ್ತಿಲ್ಲ.
ಕಟ್ಟಿದ್ಯಾರು? ಏ, ಯಾರು ಕಟ್ಟಿದ್ರು? ಯಾರು? ಯಾರು ಕುದುರೆ ಕಟ್ಟಿದ್ದಾರೆ? ಯಾರು ಯಾರು ಕುದುರೆ ಕಟ್ಟಿದ್ದಾರೆ?
ಮಗ ಜೋರ್ ಮಾಡ್ತ ಮಗ. ನೀವೇ ಬೇಡ.
ಯಾರು ಕುದುರೆ ಕಟ್ಟಿದ್ದಾರೆ?
ಈಗ ಅವ ಜೋರಾದ್ರೆ ನಾನೇ ಮುಂದೆ ಹೋಗಬಿಟ್ಟು ನೀ ಮುಂದೆ ಬರೋದು ಬೇಡ.
ಬೇಡ.
ನಾನು ನೋಡ್ಕೊಳ್ತೇನೆ.
ಹಾ, ಕುದುರೆ ಕಟ್ಟಿದ್ಯಾರು?
ನಾವೇ ಕಟ್ಟದ್ದು ಎಲ್ಲ ಸೇರಿ.
ನಾವಂದ್ರೆ
ಹೌದು.
ಏ ಮಾಡಿಗಳೇ,
ತುಂಟನಾದೆಯ ಎಲೆ ಮಾಡಿ ನಿನ್ನ ಸೊಂಟ ಮುರಿಯುವುದು ದೇವಾಣಿ.
ತುಂಟನಾದೆಯ ಎಲೆ ಮಾಡಿ, ತುಂಟನಾದೆಯ ಎಲೆ ಮಾಡಿ, ಎಲೆ ಮಾಡಿ, ಎಲೆ ಮಾಡಿ, ಎಲೆ ಮಾಡಿ, ಮಾಡಿ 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 ಮಾಡಿ.
ಈ ಮಾಡಿ, ಆ ಮಾಡಿ, ಆ ಮಾಡಿ.
ತುಂಟನಾದೆಯ ಎಲೆ ಮಾಡಿ, ನಿನ್ನ ಸೊಂಟವ ಮುರಿವೆನು ದೇವಾಣಿ, ನಿನ್ನ ಸೊಂಟವ ಮುರಿವೆನು ದೇವಾಣಿ.
ತುಂಟನಾದೆಯ ಎಲೆ ಮಾಡಿ, ಎಲೆ ಮಾಡಿ, ಎಲೆ ಮಾಡಿ, ತುಂಟನಾದೆಯ ಎಲೆ ಮಾಡಿ, ನಿನ್ನ ಸೊಂಟ ಮುರಿಯುವುದು ದೇವರಾಣಿ.
ಯಾರು ಯಾರು?
ತುಂಟದ ಇಂಟಲಿ ಬಂಟರ ನಡೆಯದ,
ಹೌದೌದು,
ತುಂಟದ ಇಂಟಲಿ ಬಂಟರ ನಡೆಯದ, ಗಂಟಲ ಗಾಟದ ಗಂಟದೆ ಮಾಡುವನೇ.
ನೀವು ಮಾಡಬೇಕಾದ್ದು.
ಪಾಣಿ ಪಂಚೆಯ ನಡುಕಟ್ಟು, ಪಾಣಿ ಪಂಚೆಯ
ಏನೋ
ನಡುಗಟ್ಟು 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 ಕಟ್ಟು ಕಟ್ಟು. ಪಾಣಿ ಪಂಚೆಯ ನಡುಗಟ್ಟು, ನಿನ್ನ ಗೋಣಿನ ಮೇಲಕ್ಕೆ ಮುರಿದುಟ್ಟು, ನಿನ್ನ ಗೋಣಿನ ಮೇಲಕ್ಕೆ ಮುರಿದುಟ್ಟು.
ಮುರಿದೊಟ್ಟು.
ಮಾಣಿಯ ಕೈಯಲ್ಲಿ ಬಾಣವು ನಡುಗದೆ, ನುಡಿಯ ವೀರನು ಪ್ರಾಣವು ಬಿಡುಗದೆ ಎದೆ ಬಾ.
ಏ ಮಾಣಿ,
ಹಾ ಮಾಣಿ.
ಆದ್ರೆ ಕುದುರೆಯನ್ನು ಕಟ್ಟಿದ್ದೀರಲ್ವೇ?
ಹೌದು.
ಬ್ರಾಹ್ಮಣರ ಮಕ್ಕಳ ಅಂತ ನೀವು ಮಾಡಬೇಕಾದ ಕೆಲಸ ಏನು?
ಹಾ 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 ಹಾ
ಕಾಡಿಗೆ ಹೋಗಿ ಸಮಿಗೆಯನ್ನು ದರ್ಬೆಯನ್ನು ತರಬೇಕಾದದ್ದು.
ಹಾ ಹಾ ಹ್ಮ್
ದೇವರ ಗೋಣಿಯಲ್ಲಿ ಕೂತ್ಕೊಂಡು ಘಂಟಾಮಣಿಯನ್ನು ಬಾರಿಸುತ್ತಾ ಆರತಿ ಎತ್ತಬೇಕಾದಂತ ನೀವು ಕ್ಷತ್ರಿಯರು ಮಾಡಬೇಕಾದ ಕೆಲಸವನ್ನು ನೀವು ಮಾಡಿದ್ರಲ್ಲ ಮಕ್ಕಳೇ.
ಹ್ಮ್ ಓಹೋ.
ಆ ಕುದುರೆಯ ಹಣೆಯಲ್ಲಿರುವ ಲೇಖನವನ್ನು ಓದಿದ್ದೀರಾ?
ಹಾ ಹ್ಮ್, ಓದಿದ್ದೇವೆ.
ಅದ್ರಲ್ಲಿ ಏನಂತ ಬರೆಯಲ್ಪಟ್ಟಿದೆ?
ಏನೋ ಬಲ್ಬುಳ್ಳವರು ಕತ್ತಬೇಕು.
ಮುಂದಿನ ವಾಕ್ಯವನ್ನು ನೋಡಲಿಲ್ಲ ನೀವು.
ಹಾ
ವೀರ ವಿತರಣ ಶೂರ ವಿಜಯ ಸದ್ಗುಣ ಸಾರ ಸಾರ ಸಾಂಬಕ ಧೀರ ಶರದಿ ಗಂಭೀರ ಮಣಿಮಕುಟ ತಟಕಟಿತ ವೈರಿಗಳೆಂಬ ಮದಗಜಗಳ ಗುಂಪಿಗೆ ಸಿಂಹ ಸದೃಶನಾಗಿಯೂ ಸುರ ನರ ಉರಗರಿಂದ ಮಾನ್ಯತೆ ಗಳಿಸುವವರು ಶರದಿಂತೆಯೇ ಗಂಭೀರನಾಗಿರುವಂತಹ ಶ್ರೀರಾಮನಿಂದ ಬಿಡಲ್ಪಟ್ಟಂತಹ ಕುದುರೆ ಬಲ್ಪುಳ್ಳ ಭಟರು ಕಟ್ಟಿ ಕಾದಾಡತಕ್ಕದ್ದು.
ಓಹೋ. ಹಾ
ನಿಮ್ಮಲ್ಲಿ ಎಷ್ಟು ಬಲ್ಪುಂಟು ಮಕ್ಕಳೇ?
ನಾವು ಕಟ್ಟದೇವೆ, ಗೊತ್ತಾಗೋದಿಲ್ಲ ನಿನಗೆ? ಕಟ್ಟದಲ್ಲಿ ಲೆಕ್ಕ ಹಾಕ್ಬೇಕಿತ್ತು ನೀನು, ಇಷ್ಟು ಉಂಟು ಅವ್ರ ಹತ್ರ ಅಂತೇಳಿ.
ಹೌದಾ?
ಹಾ ಹ್ಮ್
ಹಾಗಾದ್ರೆ ಕೇವಲ ಅದು ಕುದುರೆ ಮಾತ್ರ ಅಲ್ಲ, ಅದರ ಬೆಂಗಾವಲಿಗೆ ಬೇಕಾದಷ್ಟು ಸೈನ್ಯಗಳೆಲ್ಲ ಬಂದಿದೆ.
ಹಾ ಹೌದಾ?
ಸಾಮಾನ್ಯ ಮಕ್ಕಳಾದ್ರೆ ನಿಮ್ಮನ್ನು ಏನು ಅಂತ ತಿಳಿಬೋದಿತ್ತು, ಆದ್ರೆ ಈ ಆಶ್ರಮದಲ್ಲಿರುವ ಮಕ್ಕಳು ಬುದ್ಧಿವಂತರಂತ ನಾವು ಕೇಳಿದ್ದೇವೆ.
ಹಾ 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 ಹ್ಮ್ ಹಾ ಹಾ ಹೌದಾ?
ಆದರೆ ಇಷ್ಟು ಬುದ್ಧಿಯುಳ್ಳಂತ ನೀವು ಕುದುರೆಯನ್ನು ಕಟ್ಟಿದ್ದೀರಿ ಅಂತ ಹೇಳಿದ್ರೆ ಇದು ನಿಮ್ಮ ಹುಂಬತನ ಅಲ್ಲವೇ?
ಹಾ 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 ಹಾ.
ಮತ್ತೆ ಕೇವಲ ನಾನೊಬ್ಬನೇ ಬಂದದಂತ ನೀನು ತಿಳಿಬೇಡ.
ಅಲ್ಲ, ನೀವು ಒಬ್ಬನೇ ಬಂದಲ್ಲ, ಬಹಳ ಜನ ಇದ್ದೀರಾ?
ನೀವು ಬಹಳಷ್ಟು ಮಾಣಿಗಳು ಸೇರಿ ಕುದುರೆ ಕಟ್ಟಿದ್ದೀರಿ, ನಾನು ಬಂದದ್ದು ಒಬ್ಬನೇ ಅಲ್ಲ.
ಹೌದು. ಹಾ
ಅಪಾರವಾದಂತಹ ಸೇನೆಯನ್ನೊಮ್ಮೆ ನೋಡು ನೀನು.
ಓಹೋ,
ನಮ್ಮ ಸೇನೆ ಅಂತ ಹೇಳಿದ್ರೆ ಅಂತಿಂತ ಸೇನೆ ಅಲ್ಲ.
ಹೇಗೋ
ಹೊರಟ ಪರಿಯನ್ನು ಕೇಳಿದ್ರೆ ಮಕ್ಕಳಾದಂತ ನೀವು ಎದೆ ಹೊಡೆದು ಸಾಯಬಹುದು.
ಹಾ ನಿಧಾನ ಹೇಳ, ಗಡಿಬಿಡಿ ಮಾಡ್ಕೊಳ್ಬೇಡ ನೀನು. ಹಾ
ನಾನಲ್ಲ, ನೀನು ಗಡಿಬಿಡಿ ಆಗ್ಬೇಡ.
ಹಾ, ನಾನು ಗಡಿಬಿಡಿ ಆಗುದಿಲ್ಲ.
ಪಟಕ ನಿಸ್ಸಾಳ ತಮ್ಮಟ ಬೇರಿಗಳ ಸಮುತ್ಕಟನಾದ ಉಗ್ರ ಗಜಗಟೆಯ ಗಂಠಾರವ ಚಟುಳವಾಜಿಗಳ ಕುರಪುಟದ ರಭಸ ಹರಿವ ಸುಟಿಯ ರಥಚಕ್ರ ಧ್ವನಿ ಲಟಕಟಿಪ ಸಮರಲಂಪಟರ ಭುಜದ ಹೊಯ್ಲು ಬಲುಮಟರ ಚಾಪಸ್ಫನಂ ಪಟುತರದ ಬೊಬ್ಬೆ ಯಾರ್ಬಟೆಗಳೊಂದಾಗಿ ಇಡೀ ಬ್ರಹ್ಮಾಂಡ ಘಟ ಬಿರಿಯುವ ತರದಿ ಶತ್ರುಗಳನ್ನು ಗೆಲ್ಲಲು ಹೊರಟಿದ್ದು ನಮ್ಮ ಶತ್ರುಘ್ನ ಸೇನೆ.
ಹ್ಮ್ ಹ್ಮ್ ಓಹೋ.
ಒಂದೊಂದು ರಾಜ್ಯದಲ್ಲಿ ಯುದ್ಧವನ್ನು ಮಾಡುತ್ತಾ ಮಾಡ್ತಾ ಅನೇಕ ಪ್ರಶಸ್ತಿಗಳನ್ನು ಮಾನ ಸನ್ಮಾನಗಳನ್ನು ಅವರು ಪಡೆದಿದ್ದಾರೆ.
ಹೌದಾ?
ಸಮಸ್ತ ಗುಣ ಪಾರಾವಾರ ಲೋಕೈಕ ವೀರ ಏಕಾಂಗ ಶೂರ ನರಪತಿ ನರರಾಕ್ಷಸ ಪ್ರಾಯ ಗಜಪತಿ ಗಜಗಂಠೀರವ ಮೃದುಮಧುರ ಗಂಭೀರವ ಜಯಸ್ತಂಭನ ಪ್ರತಿಷ್ಠಾಪನಾಚಾರ್ಯ ಸಮರಾಂಗನ ಕೃತಸ್ಥೈರ್ಯ ತ್ಯಾಗ ಲಕ್ಷ್ಮೀ ವಿಜೃಂಭಿತ ಪಾಣಿ ಪಯೋಜ ಕೀರ್ತಿ ಲಕ್ಷ್ಮಿ ಕ್ರೀಡಿತಾತ ಸಮಾಜ ತುರಗಾರೋಹಣ ರೇವಂತ ಗಜಾರೋಹಣ ಜಯಂತ ವೈರಿ ದಾನವ ವೈಕುಂಠ ವಿಭಕ್ತ ಪುಷ್ಪಾಯುಧ ನೀಲಕಂಠ ಶ್ರೀ ಶ್ರೀ ಶತ್ರುಘ್ನ ದೇವ ಅಂತ ಹೇಳಿ ಎಂತೆಂಥ ವೇದಿಕೆಯಲ್ಲಿ ಅವರನ್ನು ಗೌರವಿಸಿ ಸನ್ಮಾನಗಳು ನಡೆದಿದೆ.
ಹ್ಮ್ ಹಾ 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 ಹಾ
ಅಂತ ಒಂದು ಸನ್ಮಾನ ಪಡೆದಂತಹ ವ್ಯಕ್ತಿಯ ಕುದುರೆಯನ್ನು ನೀವು ಕಟ್ಟಿದ್ದೀರಿ ಅಂತ ಹೇಳಿದ್ರೆ ಇದು ಹುಂಬತನ ಅಲ್ಲದೆ ಬೇರೇನು?
ಹಾ ಓಹೋ, ಈಗ ಅವ್ರಿಗೆ ಅಷ್ಟೆಲ್ಲ ಸಮ್ಮಾನ ಆಗಿದೆ ಅಂತ ಹೇಳಿದ್ಮೇಲೆ ನಮ್ಗೆ ಗೊತ್ತಾಯ್ತು ಬಿಟ್ರೆ ನಾವು ನೋಡ್ಲಿಲ್ವಲ್ಲ.
ಹಾ, ಹೌದು. ಹಾ, ಇಲ್ಲ, ನಮ್ಮ ಸನ್ಮಾನ ಪ್ರಚಾರ ಇಲ್ಲ, ಅದು ಹಾಗೆ ನಡೀತಾ ನಡೀತಾ ಹೋಗುದು ಒಂದೊಂದು ಕ್ಷೇತ್ರದಲ್ಲಿ.
ಹಾ ಹಾ. ಓಹೋ.
ಹಾ, ಹಾಗಾಗಿ ಸನ್ಮಾನವನ್ನು ಕೇಳುವಾಗ ನಿನ್ನ ಹೃದಯ ತುಂಬಿ ಬಂತಲ್ವೇ?
ಹಾ, ಹ್ಮ್, ಹೌದೌದು.
ನಿನಗೆ ರಾಮನ ಬಗ್ಗೆ ಗೊತ್ತಿಲ್ಲ ಮಕ್ಕಳೇ.
ರಾಮನ ಬಗ್ಗೆ ಏನಪ್ಪ?
ರಾಮನ ಬಗ್ಗೆ ಋಷಿಮುನಿಗಳು ಬಹಳಷ್ಟು ಹೇಳಿದ್ದಾರೆ.
ಹೌದಾ?
ಹಾ, ಕೇವಲ ನಾವು ಹೇಳುವುದಲ್ಲ, ಇಡೀ ರಾಮನ ಯೋಗ್ಯತೆಯನ್ನು ಲೋಕವೇ ಕೊಂಡಾಡುತ್ತಾ ಇದೆ.
ಹಾ ಹಾ, ಹೇಗೋ ಹೇಳಿ ನೋಡುವ.
ಅದು ಗೊತ್ತಿಲ್ಲ ನಿನಗೆ? ಮಹಾವೀರ ಮಹಾಧೀರ ದೌರೇಯ ದೇವಾಸುರ ಸಮರ ಸಮಯ ಸಮುದಿತ ನಿಖಿಲ ನಿರ್ಜರ ನಿರ್ಧಾರಿತ ನಿರವಧಿತ ಮಹಾತ್ಮ್ಯ ದಶವದನ ದಮಿತ ದೈವದ ಪರಿಷತ್ ಅಭ್ಯರ್ಥಿತ ದಾಶರಥಿ ಭಾವ ದಿನಕರ ಕುಲ ಕಮಲ ದಿವಾಕರ ದಿವಿಷದ ಅಧಿಪತಿ ರಣಸಹ ಚರಣ ಚತುರ ದಶರಥ ಚರ್ಮರಣ ವಿಮೋಚನ ಕೋಸಲ ಸುತ ಕುಮಾರ ಭಾವ ಕಂಚುಕಿತ ಕಾರಣ ಕಾರ ಕೌಮಾರ ಕೇಳಿ ಗೋಪಾಯಿತ ಕೌಶಿಕಾತ್ಮರ ರಣದ್ವರ ದುರ್ಯ ಭವ್ಯ ದಿವ್ಯಾತ್ರ ಬೃಂದ ವಂದಿತ ಪ್ರಣತ ಜನ ವಿಮತ ವಿಮತನ ದುರ್ಲಲಿತ ದೋರ್ಲಲಿತ ತನುದರ ವಿಶಿತ ವಿತಾಡನ ವಿಘಟಿತ ವಿಶರಾರು ಶರಾರು ತಾಟಕ ತಾಟಕೇಯ ಜಡಕಿರಣ ಸಕಲ ದರ ಜಟಿಲ ನಟಪತಿ ಮುಕುಟ ದಟ ನಟನ ಭಟು ವಿಭು ದಶರಿತು ಅತಿಬಹುಲ ಮಧುಗಲನ ಲಲಿತಪದ ನಳಿನರಜ ಉಪಮೃದಿತ ನಿಜವ್ರಜಿನ ಜಹುದಫಲ ತನುರುಜಿನ ಪರಮ ಮುನಿವರ ಯುವತಿನುತ ಕುಶಿಕ ಸುತ ಕಟ್ಟಿದ ವಿವಿಧ ನವ ವಿವಿಧ ಕಥಾ ಮೈಥಿಲ ನಗರ ಸುಲೋಚನ ಸುಲೋಚನ ಲೋಚನ ಚಕೋರ ಚಂದ್ರ ಕಂಡ ಪರಶು ಕೋದಂಡ ಪ್ರಕಾಂಡ ಖಂಡನ ಶೌಂಡ ಭುಜದಂಡ ಚಂಡಕರ ಕಿರಣ ಮಂಡಲ ಬೋಧಿತ ಪುಂಡರೀಕ ವನರುತಿ ಲುಂಟಾಗ ಲೋಚನ ಮೋಚಿತ ಜನಕ ಪ್ರದೇಶ ಶಂಕ ಟಂಕ ಪರಿಹೃತ ನಿಖಿಲ ನರಪತಿ ವರ್ಣ ಜನಕ ದುರುಹಿತ ಗುಜತಟ ವಿಹರಣ ಸಮುಚಿತ ಕರತಲ ಶತಕೋಟಿ ಶತಗುಣ ಕಠಿಣ ಪರಶುಧರ ಮುನಿವರ ಕರತಡ ದುರವರ ಮನಿಜ ರಾಕಶರ ಪ್ರಕಾಶಿತ ಪಾರಮೇಶ ಕ್ರತುಕರ ಶಿಕಟಿ ಕಂತುದ ವಿರುದ್ಧನ್ಮುಖ ಜಗದ ರಂತುದ ಜಿತ ಹರಿದಂತಿ ದಂತು ರೋದಂತ ದಶವದನ ದಮನ ಕುಶಲ ದಶಕ ಕುಜಮುಖ ಕುಲರುಜಿರ ಜರ್ವರಿತ ಪಟುತರ ತರಾಕ ತರ್ಪಿತ ಪಿತೃಕ ಭೃಗುವತಿ ವಿಘಟಿತ ಪರಿಶುವ ಅಂತೇಳಿ ಇಡೀ ಜನಸ್ತೋಮವನ್ನು ಕೊಂಡಾಡ್ತಾ ಇದೆ. ಅಂತ ಕುದುರೆಗೆ ನೀವು ಕಟ್ಟಿದ್ರಲ್ಲ ಮಕ್ಕಳೇ.
ಶಬಾಸ್ ಸೀತಾರಾಮ.
ನಾನು ಹೇಳಿದ್ದು ರಾಮನ ವಿಷಯವನ್ನೇ.
ನಾನು ಅದನ್ನ ಹೇಳುದು, ಅವನ ಬಗ್ಗೆ ಹೇಳದೆ ಅಲ್ಲ, ಸೀತಾರಾಮನ ಬಗ್ಗೆ ಶಾಬಾಸ್ ಅಂತ ನಿಂಗೆ ಹೇಳಿದ್ದು.
ಹಾ, ಹೌದು ಹೌದಾ?
ಹಾ,
ಎಂತೆಂಥವ್ರೆ ಶಾಬಾಸ್ ಕೊಡ್ತಾರೆ, ಇನ್ನು ನೀನು ಯಾವ ಲೆಕ್ಕವಲ್ಲಿಗೆ?
ಆಗ್ಲಿ.
ಹಾ ಹಾ, ಸಣ್ಣ ಪ್ರಾಯ, ನಿನ್ಗಿಂತ ಸ್ವಲ್ಪ ದೊಡ್ಡದಿರ್ಬೋದು.
ನಿನಗೆ ಪ್ರಾಯ ಎಷ್ಟಪ್ಪ? ಪ್ರಾಯ ಎಷ್ಟು ಹೇಳು. ನಾನು ಕೇಳಿದ್ದಾನು, ಒಂದು 70 ಆಗಿದ?
17
ಹಾ, ಓ, ಒಂದು ಹೆಚ್ಚು ತಿರುಗಿಸು, 71.
17. ಹಾ, 17. ಹಾ,
ಇಷ್ಟ ಅಭ್ಯಾಸ ಮಾಡ್ಲಿಕ್ಕೆ 71 ವರ್ಷ ಬೇಕಾಯ್ತಲ್ಲ ಮರ ನಿನಗೆ.
71 ವರ್ಷದ ಅಪಾರ ಸಾಧನೆಯ ಪ್ರತಿರೂಪವೇ ಜನಗಳ ಮಾನ ಸಮ್ಮಾನ ಪ್ರಶಂಸೆಗಳು ದೊರೆಯುವುದು.
ಹಾ,
ನಿನ್ನೆ ಹುಟ್ಟಿದಕ್ಕೆ ಆಗುವುದಿಲ್ಲ ಅದೆಲ್ಲ.
ಅದಕ್ಕೆ ಹೇಳಿದ್ದಾನು, ನಿನ್ನ ಅಭ್ಯಾಸಕ್ಕೂ ಸಂತೋಷ ಪಟ್ಟೆ ಅಂತ.
ಹಾ, ಹೌದೌದು.
ಇಷ್ಟೆಲ್ಲ ಗೊತ್ತುಂಟು ನಿನಗೆ.
ಕೆಲವರೆಲ್ಲ ಒಂದೆರಡು ತಿರುಗಾಟ ಆದ ತಕ್ಷಣ ಅವರ ಏನು ತಲೆಯಲ್ಲಿ ಉಂಟು ಮಾರ, ಒಂದು ಗೊಬ್ಬರದ ರಾಶಿ.
ಹಾ
ನಾವು ಇಷ್ಟು ವರ್ಷ ಆದರೂ ಹೀಗೆ ಇದ್ದೇವೆ.
ಹಾ
ಇಂಥವರ ಅಭಿಮಾನ ಎಲ್ಲಿಯವರೆಗೆ ಇರ್ತದೋ, ಅವರ ಆಶೀರ್ವಾದ ಎಲ್ಲಿಯವರೆಗೆ ಇರ್ತದೋ ಅಲ್ಲಿಯವರೆಗೆ ಈ ಕ್ಷೇತ್ರದಲ್ಲಿ ನಾನು ಬರ್ತಾನೇ ಇರ್ತೇನೆ.
ಹಾ ಹಾ. ಅಲ್ಲ, ಮತ್ ನೀನು ಇನ್ನು ಕೆಲ ವರ್ಷ ಹೀಗೇ ಇರುತ್ತೆ, ಪ್ರಶ್ನೆ ಇಲ್ಲ.
ಹೌದು, ಇಲ್ಲಿಯೂ ಹೀಗೆ ಇರ್ತೇನೆ, ಕ್ಷೇಮವಾಗಿರ್ತೇನೆ.
ಹೌದು. ಹಾ, ನೀ ಹೇಳ್ದೆಲ್ಲ.
ಎಲ್ಲವೂ ಮಾಧವನೇ ಮಾನವನಾಗಿ ಹುಟ್ಟಿ ಬಂದಂತ ನೀಲಮೇಘ ಶ್ಯಾಮನ ಕೃಪಾ ಕಟಾಕ್ಷ ನಮ್ಮ ಮೇಲೆ ಉಂಟ, ಅಲ್ಲಿಯವರೆಗೆ ಹೀಗೆ ನಾವು.
ಹಾ ಹಾ, ಆಗ್ಲಿ ಆಗ್ಲಿ, ಯಾವತ್ತೂ ಇರಲಿ.
ಹಾ, ಓ
ಆ ಕಟಾಕ್ಷ ಎನ್ನುವುದು ಎಲ್ಲರ ಮೇಲೂ ಇರಲಿ, ನಿನ್ನೊಬ್ಬರ ಮೇಲೆ ಮಾತ್ರ ಅಲ್ಲ, ನಮ್ಮ ಮೇಲೆ ಇರಲಿ ಸ್ವಲ್ಪ.
ಎಲ್ಲರ ಮೇಲೆ ಇರ್ತದೆ. ಇಲ್ಲ, ಎಲ್ಲರ ಮೇಲೂ ಇರ್ತದೆ. ಆ ಪ್ರಸನ್ನತೆಗೆ ನಾವು ಪಾತ್ರರಾಗಬೇಕಷ್ಟೇ.
ಈಗ ಕುದುರೆಯನ್ನ ನಾವು ಬಿಡಬೇಕು.
ಹಾ, ಬಿಡಬೇಕು. ಮಾಣಿ ಎನ್ನುವ ಕಾರಣಕ್ಕೆ, ಬ್ರಾಹ್ಮಣ ಒಟು ಎನ್ನುವ ಕಾರಣಕ್ಕಾಗಿ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ರೆ ದಯಮಾಡಿ ಅದನ್ನು ಬಿಟ್ಟುಕೊಡು.
ಹಾ ಸರಿಯಪ್ಪ, ನೀ ಇಷ್ಟೆಲ್ಲ ಕೇಳಿಕೊಂಡ ಮೇಲೆ ಬಿಡ್ಲಿಕ್ಕೆ ನಮಗೇನು?
ಹಾ ಹಾ ಹಾ, ಹೌದು.
ನಾವು ಕಟ್ಟಿ ಹಾಕಿದ್ದೆ ಹೌದು, ತಗೊಂಡು ಹೋಗು, ಬಿಡಿಸ್ಕೊಂಡು ಹೋಗು.
ಹಾ, ಆಯ್ತು. ಎಲ್ಲಿ ಹೋದ್ಯಾ?
ಹಾ
ಈ ಕುದುರೆ ಏನು ಬೆನ್ನಿಗೆ ಒಂದು ಅಮಟೆಕಾಯಿ ಬಿದ್ದಾಗ ಆಯ್ತಲ್ಲ. ಇಲ್ಲಿ ಅಮಟೆ ಮಾರ, ಇಲ್ಲಿ ಮಾರ. ಈಗ ಬೆನ್ನಿಗೆ ಹಲಸಿನಕಾಯಿ ಬಿದ್ದ ಅನುಭವ ಆಯಿತು.
ಹಾ,
ಬೇಡ, ನನ್ನ ಮೈ ಮೇಲೆ ಕೈ ಮಾಡಿದ ಯಾರು? ಕುದುರೆಯನ್ನು ಬಿಟ್ಟು ಕೊಡ್ತೀಯ ಅಲ್ವಾ?
ಬಿಟ್ಟು ಕೊಡುವ ಪ್ರಶ್ನೆ ಇಲ್ಲ, ಇಲ್ಲ.
ಇಲ್ವಾ?
ಗಂಡನ ಗಂಡನು ಶತ್ರುಘ್ನ ಗಂಡನ ಗಂಡನು ಶತ್ರುಘ್ನ ಕಂಡರೆ ಬಿಡಿಯನು ಈ ವಿಘ್ನ ಅವ ಕಂಡರೆ ಕಡೆಯನು ಈ ವಿಘ್ನ. ಗಂಡನ ಗಂಡನು ಶತ್ರುಘ್ನ ಅವ ಕಂಡರೆ ಬಿಡುವನು ಈ ವಿಘ್ನ.
ಏ ಮಾರಾಯ, ಅವಸರದಲ್ಲಿ ಎಲ್ಲೆಲ್ಲ ಹಾಕಲ್ಬೇಡ, ಜಾಗ್ರತೆ ಮಾಡು.
ಎಲ್ಲಿ ಹಾಕಿದ್ರು
ಇನ್ನೂ ಕೆಲವು ವರ್ಷ ಬದುಕಬೇಕು ಅಂತಿದ್ದೆ.
ಆದ್ರೂ ಎಲ್ಲಿ ಹಾಕಿದ್ರು ತೆಗೆದು ನಾನೇ, ನಿನ್ನ ಹತ್ರ ಕೈ ಹಾಕ್ಲಿಕ್ಕೆ ಹೇಳುವುದಿಲ್ಲ.
ಅಲ್ಲ, ತೆಗಿಲಿಕ್ಕೆ ಬಂದ್ರಟ್ಟಿಲ್ಲ.
ಹೌದು.
ಹಾ
ಏಯ್, ಮರ್ಯಾದೆಯಿಂದ ಹೇಳ್ತಾನೆ.
ಏನೋ ಹಾ,
ಏನ್ ನಾನೊಬ್ಬನೇ ಬಂದದಲ್ಲ, ಶತ್ರುಘ್ನ ದೇವರು ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ.
ಯಾರೇ ಬರ್ಲಿ ಕುದುರೆ ಬಿಡುವ ಪ್ರಶ್ನೆ ಇಲ್ಲ.
ಹೌದಾ ಪ್ರಭು?
ನಿನಗೆ ಬಿಟ್ಟು ಬಿಡಬೇಕಾಗ್ತದೆ.
ಪಾಪಿ ಮಗನೇ, ಇಷ್ಟೊತ್ತು ಹಾರಾಟ ಮಾಡಿ ಈಗ ಓಡ್ತ್ಯಾ? ಬಾ.
ಈಗ ಓಡಾಟ, ಆಗ ಹಾರಾಟ.
ಏ ಅಂತಂದ ನೀನು ಮಕ್ಕಳ ಮಾತು ಲೆಕ್ಕಕ್ಕಲ್ಲ,
ಕರುವಿನ ಸಗಣಿ ಶುದ್ಧಕ್ಕಲ್ಲ ಅಂತ.
ನಿನ್ನ ಬಾಯಿಗೆ ಅದನ್ನೇ ಹಾಕಬೇಕು.
ಸಗಣಿಯ
ಮತ್ತೆಂತದ್ದು ಅಧಿಕ ಪ್ರಸಂಗಿ?
ನನ್ನ ಬಾಯಿ ಅಂತ ಹೇಳಿದ್ರೆ ಏನು ಅಂಗಳವ ಇದು?
ಏ ಎಷ್ಟು ಮಾತಾಡಿದ್ಯಾ? ಸತ್ಯ ಹೇಳ್ತೇನೆ, ನಿಮ್ಮಲ್ಲಿದ್ದವ್ರು ಯಾರು ಇಂಥವ್ರಲ್ಲ, ನೀವು ಒಬ್ಬನೇ ನೋಡು ಇಂಥವ.
ಓ ಇಲ್ಲ, ನಾನು ಇಷ್ಟು ಕಮ್ಮಿ ಯಾವ ಪ್ರಸಂಗದಲ್ಲೂ ಮಾತಾಡಲಿಲ್ಲ ಪುಣ್ಯಾತ್ಮ ನಾನು.
ಆದ್ರೂ ಒಂದು, ನೀನು ಇಷ್ಟು ಕಡಿಮೆ ಮಾತಾಡಿದ್ರು ನೀ ಇದ್ದ ಕಾರಣಕ್ಕಾಗಿ ಪ್ರಸಂಗ ಇಷ್ಟು ಉದ್ದ ಆಯ್ತು ಪಾಪಿ.
ಓ ಇಲ್ಲ, 2:30 ಒಳಗೆ ಮುಗಿಬೇಕಂತ
ಏಯ್ ಏನು ಅವನನ್ನು ಪ್ರಚೋದಿಸುವುದಾ?
ಇಲ್ಲಪ್ಪ, ಇಲ್ಲ ಬಿಡುವೆ.
ನಿನ್ನನ್ನು ಬಿಡ್ತೇನೆ ಅಂತ ಭಾವಿಸ್ಕೊಂಡ್ಯಾ? ನಿನ್ನ ಒಡೆಯ ಬಿದ್ದಿದ್ದಾನೆ, ಈಗ ನಿನಗೆ ಪೆಟ್ಟು ಬೀಳಬೇಕಾ ಬೇಡವಾ? ಇಷ್ಟು ಮಾಡಿದ ನಿನ್ನನ್ನ ಸುಮ್ಮನೆ ಬಿಡ್ತಾನ ಅಂತ?
ಓ, ನಾನು ದಿಢೀರ್ ಪಕ್ಷಾಂತರ ನಿಮ್ಮ ಪಕ್ಷಕ್ಕೆ, ನಿಮ್ಮ
ಹಾ,
ಎಂತದ
ಪಕ್ಷಕ್ಕೆ.
ಸೇರಿದ್ಯಾ?
ಅವರು ಯಾವ ಒಳ್ಳೆ ಆಯ್ತು.
ಎಲ್ಲ ಹೂಸರು ಒಳ್ಳೆ ಸಂತ ಅಂದವನೇ.
ಇಲ್ಲ ಇಲ್ಲ, ನಾನು ನಿಮ್ಮ ಪಕ್ಷ ಸೇರಿ ಆಯ್ತು ಈಗ.
ಹಾ, ಎಷ್ಟೊತ್ತಿಗೆ? ಹೌದಾ?
ಹಾ, ನಾನು ಗೆದ್ದ ಪಕ್ಷ ದಿಢೀರ್ ಪಕ್ಷಾಂತರ.
ಹಾ ಹಾ, ದಿಢೀರ್ ಪಕ್ಷ ಅಂತ.
ಹೌದು, ಒಂದು ಮಾತು
ಇನ್ನು ಮುಂದೆ
ಏನ್ ಮಾಡ್ತೀಯ?
ಕೇಳ.
ಏನು?
ಈಗ ನನಗೆ ಮುಳ್ಳಾಣಿ ಗೊತ್ತುಂಟು, ಮುಳ್ಳಾಣಿ ಅಂತೇಳಿ ಒಂದು ಗೊತ್ತುಂಟು, ಬಟಾಣಿ ಅಂತ ಗೊತ್ತುಂಟು.
ಹಾ, ಮುಳ್ಳಾಣಿ. ಹಾ ಹಾ,
ಈ ಚಿಟ್ಟಾಣಿ ಅಂದ್ರೆ ಏನು? ಉತ್ತರ ಕೊಡು.
ಪಾಪಿ ಮಗನೇ,
ಉತ್ತರ ಕೊಡೋದಕ್ಕೆ ನೀನು ಬಾರಿ ಮಾತಾಡ್ತಿಲ್ಲ, ಇದಕ್ಕೆ ಉತ್ತರ ಬೇಡ ಬೇಡ.
ತಡಿಯ. ನೀ ನನ್ನ ಪಕ್ಷದಲ್ಲಿದ್ದವಲ್ವಾ?
ಹೌದು,
ಅಷ್ಟು ಹೇಳುವವನಿಗೆ ನಿನಗೆ ವಿಮರ್ಶೆ ಮಾಡ್ಲಿಕ್ಕೆ ಆಗ್ತದೆ, ಉತ್ತರ ಗೊತ್ತಿಲ್ವ ನಿನಗೆ?
ಉತ್ತರ ಇಲ್ಲ, ಅದು ಉತ್ತರ ಇಲ್ಲದ ಪ್ರಶ್ನೆ ಅದು.
ಹಾ? ಏಯ್, ನೀನು
ಏ, ನಮ್ಮ ಪಕ್ಷವ ನೀನು ಏನ್ ಮಾಡ್ತೀಯ?
ಹಾ,
ನಮ್ಮ ಪಕ್ಷದಲ್ಲಿ ಇದ್ದು ಏನ್ ಮಾಡ್ತೀಯ ಇನ್ನು?
ನಮ್ಮಲ್ಲಿ ಒಂದು ಹಬ್ಬಕ್ಕೆ ಒಂದು ಮಣ್ಣಿ ಅಂತ ಉಪಯೋಗಿಸ್ತಾರೆ.
ಹ ಹ
ಈ ಕಣ್ಣಿ ಅಂದ್ರೆ ಏನ ಹೇಳಿ, ಉತ್ತರ ಕೊಡೋಕೆ ನೋಡ. ಏನ್ ನಿಮಗೆ ಮಾತಾಡ್ಲಿಕ್ಕೆ ಗೊತ್ತ, ನನಗೆ ಮಾತಾಡ್ಲಿಕ್ಕೆ ಗೊತ್ತಿಲ್ವಾ? ಮಾತಾಡ್ದಿ.
ಏಯ್
ಓಕೆ, ನಾನೀಗ ದಿಢೀರ್ ಪಕ್ಷಾಂತರ ಆಗ್ತೇನೆ. ಹಾ, ಯಾಕಂದ್ರೆ ಈಗ ನೀವು ಯುದ್ಧ ಮಾಡಿ ಆಯಾಸಗೊಂಡಿದ್ದೀರಿ. ಆಯಾಸಗೊಂಡಂತ ನಿಮ್ಮ ಮನಸ್ಸನ್ನು ನಾನು ತಣಿಸಬಲ್ಲೆ.
ತಳಿಸ್ತೀಯ ಹೇಗೆ?
ಹೌದು. ಈಗ ನೀವು ಆಶ್ರಮವಾಸಿಗಳು, ಇಲ್ಲಿ ಬೇರೆ ಬೇರೆ ಪ್ರಾಣಿಗಳನ್ನು ನೋಡಿರ್ಬೋದು.
ಹಾ, ಹೌದು. ಹಾ,
ಈ ನಾಯಿಯನ್ನು ನೋಡಿದ್ದೀರಾ?
ನಾಯಿಯ ಎಲ್ಲುಂಟದು?
ನಾಯಿ ನಾಯಿ ಶ್ವಾನ.
ಓ, ನಿನ್ನ ನೋಡಿದ್ಮೇಲೆ ಈಗ ನೆನಪಾಯ್ತು.
ಹೌದಲ್ಲ?
ಹಾ,
ನಾನು ಲೆಕ್ಕದಲ್ಲಿ ಶ್ವಾನ.
ಹಾಗಲ್ಲ, ನೀ ಹೇಳಿದ್ಮೇಲೆ ಗೊತ್ತಾಯ್ತು.
ಹಾ, ಅದು ಹೇಗೆ ಇರ್ತದೆ ಅನ್ನೋದನ್ನು ನಾನು ನಿಮಗೆ ತೋರಿಸಬಲ್ಲೆ.
ಹಾ, ಸರಿ.
ಈಗ ಸಣ್ಣ ನಾಯಿ ಮರಿ, ಅದು ಕಣ್ಣು ಬಿಟ್ಕೊಂಡು ಅದು ಚೂರು ಚೂರು ಕಣ್ಣು ಬಿಟ್ಕೊಂಡು ಈಗ ಓಡಾಡ್ತಾ ಅಷ್ಟೇ.
ಹಾ ಹಾ,
ಅದಕ್ಕೆ ಹಸಿವೆ ಆಗ್ತದೆ. ಅಮ್ಮನನ್ನು ನಮ್ಮಾಗೆ ಅಮ್ಮ ಅಂತ ಕರೀಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ.
ಅದಕ್ಕೆ ಅದು ಹೇಗೆ ಕೂಗುದು ಗೊತ್ತುಂಟ?
ಹೇಗೆ?
ನಾಯಿ ಮರಿ ಆಗ ಅಮ್ಮ ಬಂದು ಹಾಲು ಕೊಡ್ತದೆ. ಈ ನಾಯಿ ಮರಿ ಚೂರು ಕಣ್ಣು ಬಿಟ್ಟು ಚೂರು ಹುಷಾರಾಯ್ತು, ಆಚೀಚೆ ಹೋಗುದನ್ನು ನೋಡಿ ಇದಕ್ಕೆ ಯಾರು ಅಂತ ಸರಿ ಪರಿಚಯ ಸಿಗುದಿಲ್ಲ. ಆದ್ರೂ ಅದು ದೂರದಿಂದ ಬಗಳು ಅಂತ. ಅದು ಸಾಧಾರಣ ದೊಡ್ಡದಾಯ್ತು.
ಹಾ,
ದೊಡ್ಡದಾದ್ಮೇಲೆ
ಇಷ್ಟು ಹೇಳ. ಹಾ, ಇನ್ನು ವಯಸ್ಸಾದ್ಮೇಲೆ?
ತುಂಬ ವಯಸ್ಸಾದ ಮೇಲೆ ಅದು ಎದ್ದು ಹೋಗ್ಲಿಕ್ಕೆ ಆಗುದಿಲ್ಲ.
ಹಾ
ಅದರ ರೊಣೆ ಎಲ್ಲ ಉದುರಿ ಹೋಗ್ತಾ ಉಂಟು.
ಹಾ
ಆಚೆ ಈಚೆ ಹೋಗುದನ್ನು ನೋಡಿ ಇದಕ್ಕೆ ಮನಸ್ಸಾಗ್ತದೆ. ಇದು ಮಲಗಿದಲ್ಲಿ
ಹಾ, ಏಯ್,
ಈಗ ಒಂಚೂರು ನೆಮ್ಮದಿ ಆಯ್ತಾ ಅಲ್ವಾ?
ಎಳೆ ನಾಯಿ ಮರಿಂದ ಮುದುಕಿನ ನಾಯಿ ಮರಿ ಮರಿ ಕಂಡಾಯ್ತು.
ಹಾ,
ಈ ರೋಗ ಬಂದು ನಾಯಿ ಹೇಗೆ ಮಾಡ್ತದ ಅಂತ ಹೇಳಿ ನೋಡುವ.
ರೋಗವನ್ನ
ಅಣ್ಣ, ಇದಿಷ್ಟ ಆಯ್ತಲ್ಲ, ಈಗ ನಾಯಿಗೆ ಪೆಟ್ಟು ಕೊಟ್ರೆ ಹೇಗೆ ಮಾಡ್ತದೆ ನೋಡುವ.
ಹಾ,
ಹ್ಯಾಕ್ ಕೂಗ್ತದೆ ಹೇಳು, ಹ್ಯಾಕ್ ಕೂಗ್ತದೆ ಹೇಳು.
ಹೇಗೆ ಮಾಡ್ತದೆ ನೋಡುವ.
ಕೈ ಕಾಲು ಮುರಿತೇನೆ.
ಹಾಗಲ್ಲ.
ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಈಗ ಎಷ್ಟು ಹೇಳಿ?
ಏನ ನೀನು ಎಷ್ಟು ಲೆಕ್ಕ ಮಾಡಿದ್?
ಲೆಕ್ಕ ಮಾಡಿ ಹೇಳಿ.
10.
ಹಾ, ಲೆಕ್ಕ ಮಾಡಿ. ಒಂದು, ಹಾ,
1 2 3 4 5 6 7 8 9 10.
3 4 5 6 7 8 9 10
ಕೆಳಗಿದೆ ಲೆಕ್ಕ ಮಾಡಿ.
10
10
ಹಾ,
9 8 7 6.
9 8 7 6.
ಇಲ್ಲಿ 5 ಉಂಟಲ್ಲ, 11 ಹೇಗಾಯ್ತು?
ಹೌದು. ಪಾಪಿ ಮಗನ ಅದನ್ನು ಲೆಕ್ಕ ಮಾಡು, ನಾನು ಹೇಳ್ತೇನೆ ಹೇಗೆ.
11 ಹೇಗಾಯ್ತು? ಇಲ್ಲಿ 6 ಇಲ್ವಾ?
ಹೌದು.
10 9 8 7 6, ಇಲ್ಲಿ 5 ಇಲ್ವಾ?
ಹಾ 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 6. ಹೌದು.
11 ಹೇಗಾಯ್ತು? 11 ಹೇಗಾಯ್ತು?
11 ಹೇಗಾಯ್ತು?
ಓಯ್, ನೀವು ಯಾವಾಗ ಬಂದದ್ದು? ನೀವು ಯಾವಾಗ ಬಂದದ್ದು? ಈಗ ಬಂದಿರಾ? ಈಗ ಬಂದಿರಾ?
ನಿಮ್ಮ.